ನಮಸ್ಕಾರ ಸ್ನೇಹಿತರೆ, ನಿನ್ನೆ ಏನು ಮ್ಯಾಚು, RCB ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಇವತ್ತು. ಎಂಥ ಮ್ಯಾಚು, ಬಾಯಿಗೆ ಬರ್ಸ್ಬಿಟ್ಟಿದ್ರು. ಆದರೂ ಕಡೆಯಲ್ಲುವೆ ಜಿತೇಶ್ ಶರ್ಮಾ ಗೆಲ್ಲಿಸ್ಕೊಂಡು ಬಂದರು. RCB super batting, super. Jitesh Sharma, Mayank Agarwal ಚೆನ್ನಾಗಿ ನಿಂತು ಆಡಿ ಗೆಲ್ಸಿದ್ರು. ಏನು ಮ್ಯಾಚು ಸ್ನೇಹಿತರೆ! ರಿಷಬ್ ಪಂತು ಇಡೀ ಟೂರ್ನಮೆಂಟ್ ಆಡಲಿಲ್ಲ ಅವನು. ಇಡೀ ಟೂರ್ನಮೆಂಟ್ ಅಟ್ಟರ್ ಫ್ಲಾಪು. ಎಲ್ಲ ಕೆಟ್ಟ ಬ್ಯಾಟಿಂಗು ಮಾಡ್ಕೊಂಡು ಟೀಮು ಎಲ್ಲ ಎಕ್ಕುಟ್ಟೋಗಿ ಅವರು ಪ್ಲೇ ಆಫ್ಗೂ ಬರಲಿಲ್ಲ. ಕಳಪೆ ಆಟ ಆಡಿ LSG ಇದಾಗೋಗಿತ್ತು, ಮಕಡೆ ಮಲಗಿತ್ತು. ಹೋದ್ಸಲಿ ನಮ್ಮ KL ರಾಹುಲ್ಗೆಲ್ಲ ಅವಮಾನ ಮಾಡಿ ಅವ್ರ ಮಾಲೀಕ ಅಧ್ವಾನ ಎಲ್ಲ ಮಾಡಿದ್ದ. ರಿಷಬ್ ಪಂತ್ನ ಹೈಯೆಸ್ಟ್ ಬಿಡ್ಡು 27 ಕೋಟಿ ತಗೊಂಡು ರಿಷಬ್ ಪಂತ್ ಏನೂ ಮಾಡಲಿಲ್ಲ. ಅಂಥವ್ರೂ ನಿನ್ನೆ ನಮ್ಮ RCBಗೆ ನಾಯಿಗೆ ಹೊಡೆದಂಗೆ ಹೊಡೆದ್ಬಿಟ್ರು ಬ್ಯಾಟಿಂಗಲ್ಲಿ. ನಮ್ಮ ಬೌಲರ್ಸ್ಗಳು ಬೌಲಿಂಗ್ ಚೆನ್ನಾಗಿ ಆಡಲಿಲ್ಲ, ಮಾಡಲಿಲ್ಲ. ಆದರೆ ಇವನು ಯಾರಪ್ಪ ನಮ್ಮ ಬೌಲರ್ ಹೊಸ್ದಾಗಿ ತಗೊಂಡ್ರಲ್ಲ ತುಷಾರ, ಶ್ರೀಲಂಕಾ ಫಸ್ಟ್ ಮ್ಯಾಚು ಏನು ಬೌಲಿಂಗು, ಒಬ್ಬ ಹೊಡಿತಾನೆ, ವಿಕೆಟ್ ತೆಗಿತಾನೆ, ಬುಡ ಕೊಡ್ದು ವಿಕೆಟ್ ತೆಗಿತಾನೆ. ಸಖತ್ ಬೌಲಿಂಗು, ಅದ್ಭುತ. ಯಾರ್ದು ಇನ್ನು ಅವನ ಹೆಸ್ರೇನು, ಬ್ರಿಡ್ಸ್ಕಿ, ಫಸ್ಟ್ ಮ್ಯಾಚ್ ಒಂದುವೆ ಸಖತ್ ಬಾಲಲ್ಲಿ ಔಟ್ ಮಾಡ್ತಾನೆ, ಅದೊಂದು ಆಯಿತು. ಆಮೇಲೆ ಇವನು ಚೆನ್ನಾಗಿ ಮಾಡ್ದ, ಯಾರು ನಮ್ಮ ಕೃಣಾಲ್ ಪಾಂಡ್ಯ. ಆದರೆ ನಮ್ಮ ಕ್ಯಾಪ್ಟನ್ನು ಅವನು ಕೊಡಲಿಲ್ಲ ಫಿನಿಶ್, 4 ಓವರ್ ಕೊಡಲೇ ಇಲ್ಲ, 2 ಓವರ್ 14 ರನ್ನು. ಇನ್ನೆಲ್ಲರೂ ಹೊಡ್ಸ್ಕೊಂಡ್ರು. ನಮ್ಮ ಎಷ್ಟೇ ಹೇಳು ಮ್ಯಾಚ್ ವಿನ್ನರ್ ಅವನು ಹೊಡ್ಸ್ಕೊಂಡ, ಭುವನೇಶ್ವರ್ ಕುಮಾರು ಹೊಡ್ಸ್ಕೊಂಡ, ಸುಯೇಶ್ ಶರ್ಮಾ ಅವನು ಒಳ್ಳೆ ಬೌಲರ್ ಅವನು ಹೊಡ್ಸ್ಕೊಂಡ, ರೊಮಾರಿಯೋ ಶೆಫರ್ಡ್ ಹೀರೋ ಅವನು ಹೊಡ್ಸ್ಕೊಂಡ. ಎಲ್ಲಿ ಬೌಲಿಂಗ್ ಕಳಪೆ ಆಗಿತ್ತು. 6 ಜನ ಬೌಲರ್ಸು, ಇಬ್ಬರು ಚೆನ್ನಾಗಿ ಮಾಡಿದರು. ತುಷಾರ ಚೆನ್ನಾಗಿ ಮಾಡಿದ, ಕೃಣಾಲ್ ಪಾಂಡ್ಯ ಕಂಪ್ಲೀಟೇ ಮಾಡಿಸ್ತಿಲ್ಲ. ಮಾಡಿಸಿದ್ರೆ ಇನ್ನೊಂದಷ್ಟು ರನ್ ಕಡಿಮೆ ಆಗೋದು. ಇರಲಿ, ಇವನು ರಿಷಬ್ ಪಂತ್ ಅಂತೂ ಅದೇನು ಬಂದಿತ್ತೋ ಏನೋ, ನೆನ್ನೆ ಸಖತ್ ಅದ್ಭುತ ಬ್ಯಾಟಿಂಗ್ ಆಡ್ದ. ಅವನ ಜೊತೆಗೆ ಮಿಚೆಲ್ ಮಾರ್ಷು ಸ್ಲೋ ಆಗಿ ಸ್ಟಾರ್ಟ್ ಮಾಡಿ ಅವನು ಚೆನ್ನಾಗಿ ಆಡ್ದ. ನಾವು ಇವ್ರು 227 ರನ್ ಹೊಡೆದಿದ್ದು 3 ವಿಕೆಟ್ ನಷ್ಟಕ್ಕೆ ನೋಡಿ ಹೋಯ್ತು ಮ್ಯಾಚು ಅಂತ ಅನ್ಕೊಂಡ್ವಿ. ಅದಾದಮೇಲೆ ಬಂದರು, ಓ ಇವತ್ತುವೇ ಬ್ಯಾಟಿಂಗ್ ವೈಫಲ್ಯ ಆಗುತ್ತೆ, ಬೌಲಿಂಗ್ ವೈಫಲ್ಯ, ಕ್ಯಾಪ್ಟನ್ಸಿ ವೈಫಲ್ಯ ಆಗಿದೆ, ಇವತ್ತು ಬ್ಯಾಟಿಂಗ್ ಕುಸ್ತೋಗುತ್ತೆ ಅಂತ ಅನ್ಕೊಂಡಿದ್ದೆ. ಆದರೆ ಓಪ್ನಿಂಗ್ ಚೆನ್ನಾಗಿ ಮಾಡಿದ್ರು ವಿರಾಟ್ ಕೊಹ್ಲಿ, ಸಾಲ್ಟು ಸಖತ್ತಾಗಿ ಆಡಿದ್ರು. ಆದರೆ ಫಿಲ್ ಸಾಲ್ಟು ಚೆನ್ನಾಗಿ ಆಡ್ಕೊಂಡು ಬರ್ತಾಯಿದ್ರ, ಒಳ್ಳೆ ಓಪನಿಂಗ್ ಮಾಡಿದ್ರ, 4 ಓವರ್ 5 ಓವರ್ಗೆ ಸಖತ್ ರನ್ ಬಂತ, 11.5 ರನ್ ಬೇಕಿತ್ತು ಸ್ಕೋರ್ ರೇಟು, ಅದಕ್ಕಿಂತ ಚೆನ್ನಾಗಿ ಹೊಡೆದ್ರು. ಆದರೆ ಫಿಲ್ ಸಾಲ್ಟು ಕೆಣಕೊಂಡು ವೈಡಾಗ ಬಾಲ್ನ ಅಟ್ಟಾಡಿಸ್ಕೊಂಡು ಹೋಗಿ ಹೊಡೆದ ಔಟ್ ಆದ.
ಕಂಟ್ರೋಲ್ ಇಟ್ಕೋಬೇಕಲ್ವಾ? ಚೆನ್ನಾಗಿ ಆಡ್ತಾ ಇದ್ದ, ಅದ್ಭುತವಾಗಿ ಆಡ್ತಿದ್ದ. ಬಿಡೋ ಬಾಲ್ನ ಅಟ್ಟಾಡಿಸ್ಕೊಂಡು ಹೋಗುತ್ತೆ ಹೊಡೆಯುವಂಥದ್ದು ಏನಿತ್ತು, ವೈಡ್ ಆಗೋ ಬಾಲು ಅಟ್ಟಾಡಿಸ್ಕೊಂಡು ಹೋಗಿ ಹೊಡೆದು ಅದು ಸರಿಗೆ ಹೊಡಿದೆ. ಅವ್ನು ಬೌಲರ್ ಆಡಿದ್ದೇ ಔಟ್ ಮಾಡೋಕ್ಕೆ ಆ ಬಾಲ್, ಅದನ್ನ ಮಾಡಿ ಅಟ್ಟಾಡ್ಸ್ಕೊ ಹೊಡೆದು ಈಸಿ ಕ್ಯಾಚ್ ಕೊಟ್ಟು ಹೋದ. ಅದಾದಮೇಲೆ ನಮ್ಮ ಮಹಾನುಭಾವ ರಜತ್ ಪಾಟೀದಾರ್ ಬಂದ. ನೀನು ಇಡೀ ಟೂರ್ನಮೆಂಟ್ ಏನೂ ಕಿಸ್ತಿಲ್ಲ ಅವನು. ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ದ, ಬ್ಯಾಟಿಂಗಲ್ಲಂತೂ ಡುಬಾಕ್ ಬ್ಯಾಟಿಂಗು. ಈ ಮ್ಯಾಚಲ್ಲಾರ ಏನಾರ ಮಾಡ್ತಾನ ಅಂದರೆ ಅವನು ಹೋದ ಪುಟ ಬಂದ ಪುಟ ಅಂತ ಅವನು ಬಂದು ವಿಕೆಟ್ ಕೊಟ್ಟ. ಅದ್ರ ನೆಕ್ಸ್ಟು ಇವನ್ ಮಹಾನ್ ಭಾವ ಬಂದ. ಅವನು ಯಾರಪ್ಪ, ಅವನ ಹೆಸ್ರೇನಪ್ಪ, ಅವನ ಹೆಸ್ರು ಬರಲ್ಲ ನನಗೆ. ಹಾಂ, ಎಂ ಲಿವಿಂಗ್ಸ್ಟನ್. ಆ ಮಹಾನ್ ಭಾವ ಒಂದು ಮ್ಯಾಚ್ ಗೆಲ್ಸ್ಕೊಟ್ಟಿದ್ದ ಬಿಡಿ. ಅವನು ಇಡೀ ಟೂರ್ನಮೆಂಟ್ ಚೆನ್ನಾಗಿ ಆಡಲಿಲ್ಲ ಅಂತ ಅವನ್ನ ಕೂರಿಸಿದ್ರು. ನಿನ್ನೆ ಅವಕಾಶ ಕೊಟ್ಟರೆ ಹೋದ ಪುಟ ಬಂದ ಪುಟ, ಫೈರ್ ಡೇ ಬಾಲ್ಗೆ ಟಮಾರ್. ಎಷ್ಟನೇ ಬಾಲ್ಗೆ? ಒಂದು ಬಾಲ್ಗೆ, ಎರಡನೇ ಬಾಲು ಇಲ್ಲ, ಫಸ್ಟ್ ಬಾಲೇ LBW. ಹಾಂ, ಏನು ಹಿಂಗೆಲ್ಲ ಆಡ್ತಾರ? ಅವನು ಔಟ್ ಆದ, 3 ವಿಕೆಟ್ ದಢಾರ್ ಕುಸಿತ. ಅಯ್ಯೋ ಹೋಯ್ತಲ್ಲಪ್ಪ ಅಂತ ಕೊಂಡ್ಕೊಂಡ್ವಿ. ಆದರೆ ಮತ್ತೆ ಇವನು ಯಾರು ಮಯಾಂಕ್ ಅಗರ್ವಾಲು ಕೊಹ್ಲಿ ಕೂತ್ಕೊಂಡು ಆಡಿದ್ರು. ಚೆನ್ನಾಗೇ ಆಡ್ತಾ ಇದ್ದ ಕೊಹ್ಲಿ, ಸಖತ್ತಾಗಿ ಆಡ್ತಿದ್ದ. ಆ ಶಾಟ್ ಹೊಡಿಬೇಡ್ದಾಗಿತ್ತು ಶಾಟ್, ಅದು ಶಾಟು ಅರ್ಧಂಬರ್ಧ ಮನ್ಸಲ್ಲಿ ಹೊಡೆದ ಕೊಹ್ಲಿ. ಪೂರ್ತಿ ಮನ್ಸಿಂದ ಎದ್ದಿ ಸರ್ರಿಗೆ ಬಿಟ್ಟಿದ್ರೆ ಸಿಕ್ಸ್ ಹೋಗೋದು. ಅದೇನು ಮಾಡಕ್ ಹೋದ್ನೋ, ಅದು ಏನು ಮಾಡಿದ್ನೋ, ಅದು ಏನಾಯ್ತು, ಸುಮ್ಮನೆ ಹಿಂಗೆ ಟಚಪ್ ಕೊಡೋಕೆ ಹೋದ, ಅದು ಕ್ಲಿಯರ್ ಆಗಲಿಲ್ಲ. ಸ್ಟ್ರೈಟಾರ ಟಚಪ್ ಕೊಟ್ಟಿದ್ರೆ ಸ್ಟ್ರೈಟಾರ ಹೋಗೋದು. ಹಿಂಗೆ ಹೊಡೆದು ಡ್ರೈವ್ ಮಾಡಿ ಕ್ಯಾಚ್ ಔಟ್ ಆದ. ಕೊಹ್ಲಿ ಔಟ್ ಆದಾಗಲೂ ಫುಲ್ ಟೆನ್ಷನ್ ಆಗೋಯ್ತು, ಅಯ್ಯೋ ಹೋಯ್ತಲ್ಲಪ್ಪ ಮ್ಯಾಚು, 4 ವಿಕೆಟ್ ಆಯ್ತಲ್ಲ ಅಂದೆ. ಬಂದ ಜಿತೇಶ್ ಶರ್ಮಾ, ಇಂಟರಿಮ್ ಕ್ಯಾಪ್ಟನ್ನು. ಅವನು ಇಡೀ ಟೂರ್ನಮೆಂಟು ಚೆನ್ನಾಗಿ ಆಡಿಲ್ಲ, ಅವನಿಗೂ ಬೈಕೊಂಡಿದ್ದೆ ನಾನು. ಆದರೆ ಬಂದು ಆಡ್ದ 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 ಸಖತ್ತಾಗಿ ಆಡ್ದ. ನಿನ್ನೆ ಕ್ಯಾಪ್ಟನ್ಗಳ ಫೈಟು, ವಿಕೆಟ್ ಕೀಪರ್ ವಿಕೆಟ್ ಕೀಪರ್ಗಳ fight. Rishabh Pant captain, Rishabh Pant wicket keeper, Jitesh Sharma wicket keeper, interim captain, ಅವರಿಬ್ರದೇ ಇದ್ದಿದ್ದು ನಿನ್ನೆ ಮ್ಯಾಚ್. ನಿನ್ನೆ RCB LSG ಕಾಳಗ ಅಲ್ಲ, ಈ ಇಬ್ರು ಈ ವಿಕೆಟ್ ಕೀಪರ್ಗಳು, ಇವರಿಬ್ರು ಕ್ಯಾಪ್ಟನ್ಗಳ ಕಾಳಗ, ಅದ್ದೂರಿ ಕಾಳಗ. ರಿಷಬ್ ಪಂತು ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಆಡಿ ಸೆಂಚುರಿ ಹೊಡೆದ. 61 ಬಾಲ್ 118 ರನ್ನು, 193 ಸ್ಟ್ರೈಕ್ ರೇಟು, 11 4 8 6, ಅದ್ಭುತ ಬ್ಯಾಟಿಂಗ್ ಆಡಿರೋದನ್ನ ಇವನು ಅಣ್ಣ ಬಂದು ನಮ್ಮ ಜಿತೇಶ್ ಶರ್ಮಾ 33 ಬಾಲ್ಗೆ 85 ರನ್ ಹೊಡೆದು ಎಲ್ಲ ಮರೆಸ್ಬಿಟ್ಟ. ಜೊತೆ ರಿಷಬ್ ಪಂತೆ ಅದ್ಭುತ ಬ್ಯಾಟಿಂಗ್ ಆಡಿ ಆ ಸೆಂಚುರಿ ಹೊಡೆದಿದ್ರೆ ಅದನ್ನು ಮೀರಿಸಿ ಇವನು ಬರೀ 33 ಬಾಲ್ಗೆ 85 ರನ್. ನಮ್ಮ ಡಿವಿಲಿಯರ್ಸ್ ನೋಡ್ದಂಗೆ ಆಯ್ತು. ಮತ್ತೆ ಬಹಳ ವರ್ಷ ಹೋಗಿತ್ತು ಡಿವಿಲಿಯರ್ಸ್ ನೋಡಿ, ಆ ಬ್ಯಾಟಿಂಗ್ ನೋಡಿ. ಆ ಥರ ಒಂದೊಂದು ಸ್ಟ್ರೋಕ್ ಹೊಡಿತಿದ್ದ, ಥೂ ಇದೇನು ಹಿಂಗೆ ಹೊಡಿತಾನಲ್ಲಪ್ಪ ನಾನು ಬೈತಿದ್ದೆ. ಚೆನ್ನಾಗಿ ಆಡ್ದ, ಜೊತೆಗೆ ಅದೃಷ್ಟನೂ ಇತ್ತು. ಔಟೇ ಆಗ್ಬಿಟ್ಟಿದ್ದ ಅವನು. ಸದ್ಯ ನೋಬಾಲ್ ಆಯಿತು, ಬಚಾವಾದ. ಹೋಗಿದ್ದ ಜೀವ ಮತ್ತೆ ಬಂದಂಗಾಯ್ತು. ಇವನು ಯಾರು, ರಾಠಿ, ದಿಗ್ವೇಶ್ ರಾಠಿ. ಆ ಹುಡುಗ ಚೆನ್ನಾಗಿ ಬೌಲಿಂಗ್ ಮಾಡ್ತಾನೆ, ಆದರೆ ಸ್ವಲ್ಪ ತಿಳುವಳಿಕೆ ಕಡಿಮೆ.
ಹೆಂಗೆ ಆಡ್ತಾನೆ, ಎಷ್ಟು ಬೈದರು ಎಷ್ಟು ಮಾಡಿದ್ರು ಅವನು ತಿದ್ಕೋತಾ ಇಲ್ಲ. ಅದನ್ನು ತಿದ್ಕೋಬೇಕು. ಒಳ್ಳೆ ಟ್ಯಾಲೆಂಟೆಡು. ಆದರೆ ಅವನು ಒಳ್ಳೆ ನಿನ್ನೆ ಸಿನಿಮಾದಲ್ಲಿ ಆದಂಗೆ ಎಲ್ಲ ಮಸಾಲೆ ಆಯಿತು. ಅವನು ಔಟ್ ಹತ್ಬಿಟ್ಟಿದ್ದ, ಆಮೇಲೆ ನೋಡಿದ್ರೆ ಅದು ಸ್ಕ್ರೀಸಲ್ಲಿ ಟಚ್ ಮಾಡಿಬಿಟ್ಟು ನೋ ಬಾಲ್ ಆಯಿತು. ಅದ್ರ ನೆಕ್ಸ್ಟ್ ಬಾಲೇ ಸಿಕ್ಸ್ ಹೊಡೆದ ಅಣ್ಣ ಜಿತೇಶ್ ಶರ್ಮಾ. ಅದಾದಮೇಲೆ ಅದೇ ಓವರಲ್ಲಿ ಅವನು ಬೌಲಿಂಗ್ ಬಂದು ಔಟ್ ಮಾಡ್ಸೋಕ್ಕೆ ಟ್ರೈ ಮಾಡ್ದ, ಅದು ನೋ ಬಾಲ್ ಆಗೋಗಿತ್ತು. ಥರ್ಡ್ ಅಂಪೈರ್ಗೂ ಹೋದರು, ಅಲ್ಲಿ ಹೇಳಿದ್ರು ಅವನು ಕ್ರೀಸ್ ದಾಟ್ಬಿಟ್ಟಿದ್ದ, ಅದರಿಂದ ಅದು ಕನ್ಸಿಡರ್ ಆಗಲ್ಲ, ಔಟ್ ಅಂತ ಕನ್ಸಿಡರ್ ಆಗಲ್ಲ ಅಂತ. ಅದು ಮುಖ್ಯವಾಗಿ ಅದು ಸ್ಪೋರ್ಟ್ಸ್ಮನ್ಶಿಪ್ಗೆ ವಿರುದ್ಧವಾದದ್ದು. ಆ ಥರ ಔಟ್ಗಳನ್ನ ಸ್ಪೋರ್ಟ್ಸ್ಮನ್ ಕ್ರಿಕೆಟಲ್ಲಿ ಅದನ್ನು ಸ್ಪೋರ್ಟ್ಸ್ಮನ್ ಸ್ಪಿರಿಟ್ಗೆ ತುಂಬ ಅಡ್ಡಗಾಲು ಅಂದ್ಬಿಟ್ಟು ಅದನ್ನು ಒಪ್ಪಲ್ಲ ಆ ಥರ ಔಟ್ಗಳನ್ನ. ಅದ್ರ ವಿರುದ್ಧವಾಗಿ ಇವನು ದಿಗ್ವೇಶ್ ರಾಠಿ ಮಾಡ್ದ. ಅವ್ನು ತುಂಬ ಕಲಿಬೇಕು ಇನ್ನು. ಈ ಸೀಸನಲ್ಲಿ ಒಳ್ಳೆ ಹೆಸರು ಮಾಡಿದ್ದಾನೆ, ಆದರೆ ಇವೆಲ್ಲ ಆ್ಯಟಿಟ್ಯೂಡ್ಗಳೆಲ್ಲ ಸರಿ ಇಲ್ಲ. ಇದನ್ನು ತಿದ್ಕೊಂಡ್ರೆ ಮುಂದೆ ಒಳ್ಳೆ ಕ್ರಿಕೆಟರ್ ಆಗ್ತಾನೆ. ಓವರ್ ಆಲ್ ತುಂಬ ಅದ್ಭುತವಾದ ಮ್ಯಾಚು. ಕೊನೆಯಲ್ಲಿ ಸಿಕ್ಕಾಪಟ್ಟೆ ಮಜಾ ಬಂತು. ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ನೆಲ ಕಚ್ಚಿ ವಿಕೆಟ್ ಕಚ್ಚಿ ಆಡ್ದ. ಒಳ್ಳೆ ಕೊಹ್ಲಿಗೆ ಒಳ್ಳೆ ಸಪೋರ್ಟ್ ಕೊಟ್ಟ. ಬರ್ತಾ ಇದ್ದಂಗೆ 3 4, ಹ್ಯಾಟ್ರಿಕ್ 4, ಏನು ಕ್ಲಾಸಿಕ್ ಸ್ಟ್ರೋಕ್ಗಳು, ಸಖತ್ತಾಗಿ ಆಡ್ದ. ಅದಾದಮೇಲೆ ಇವನಿಗೆ ನಮ್ಮ ಜಿತೇಶ್ ಶರ್ಮಾಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಕಡೆಯವ್ರಿಗೂ ನಿಂತು ಬರೀ 4 ವಿಕೆಟಲ್ಲೇ ನೋಡಿ, ಇನ್ನೂ 8 ಬಾಲ್ ಇತ್ತು 18.4 ಓವರಲ್ಲೇ ಹೊಡೆದು ಚಚ್ಚಾಕಿದ್ರು. ಇತಿಹಾಸದಲ್ಲೇ 227 ರನ್ನು ಚೇಸ್ ಮಾಡಿರಲಿಲ್ಲ RCB. ಇದು 18 ವರ್ಷದಲ್ಲಿ ಇಷ್ಟು ದೊಡ್ಡ ಸ್ಕೋರ್ ಯಾವತ್ತೂ ಚೇಸ್ ಮಾಡಿಲ್ಲ. ಚೇಸ್ ಮಾಡಿ ಇತಿಹಾಸ ಸೃಷ್ಟಿ ಮಾಡಿದ್ರು. ಹೋದ್ ಮ್ಯಾಚು ಹಿಂಗೆ ಇತ್ತು, 231 ರನ್ ಚೇಸ್ ಮಾಡ್ಬಿಟ್ಟಿರೋರು, ದಿಢೀರ್ ಕುಸಿತ ಆಗೋಯ್ತು. ಏನ್ 5 ಜನ ಬ್ಯಾಟ್ಸ್ಮನ್ ಇದ್ರು, 5 ಓವರ್ಗೆ 30 ಬಾಲ್ 65 ಹೊಡಿಯೋಕ್ಕಾಗ್ಲಿಲ್ಲ. ಆದ್ರೆ ಇವತ್ತು ಆ ನೋವು, ಆ ಏನು ಸಿಟ್ಟೆಲ್ಲ ಇತ್ತು ಅದನ್ನೆಲ್ಲ ಮರೆಸಿ ಅದ್ಭುತ ಆಟ ಆಡಿದ್ದಾರೆ. ಹಿಂಗೆ ನೆಕ್ಸ್ಟ್ ನಾಳೆ ಏನು ಮ್ಯಾಚ್ ಇದೆ, ಹಿಂಗೆ ಅದ್ಭುತ ಆಟ ಆಡಿ ಬೌಲಿಂಗು ಚೆನ್ನಾಗಿ ಆಡಬೇಕು. ಅಣ್ಣ ಹೇಜಲ್ವುಡ್, ಟಿಮ್ ಡೇವಿಡ್ ಬರ್ತಾರೆ, ಅವ್ರು ಯಾರು ಜಾಗ ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಇವನ್ನ ಲಿವಿಂಗ್ಸ್ಟನ್ ಬದಲಿಗೆ ಟಿಮ್ ಡೇವಿಡ್ ಬರ್ತಾನೆ, ಇವನ್ಗೆ ಎಲ್ಲಿ ಜಾಗ ಮಾಡೋದು? ನಮ್ಮ ಇವನ್ ತುಷಾರನ ಇಟ್ಕೋಬೇಕು, ಚೆನ್ನಾಗಿ ಮಾಡಿದಾನೆ ಬೌಲಿಂಗು, ಒಳ್ಳೆ ಯಾರ್ಕರ್ಸ್ ಹಾಕ್ತಾನೆ. ಸೊ ಅದೊಂದು ಕುತೂಹಲ. ಒಳ್ಳೆ RCB ಒಳ್ಳೆ ಘಟ್ಟದಲ್ಲಿದೆ. ಈ ಥರ ಯಾವತ್ತು 18 ವರ್ಷದಲ್ಲಿ RCB ಆಡಿರಲಿಲ್ಲ. ಇವತ್ತು ತುಂಬ ಇಂಪಾರ್ಟೆಂಟ್ ಘಟ್ಟದಲ್ಲಿದ್ದೀವಿ. ಮುಂಚೆಯಿಂದ ಇಡೀ ಟೂರ್ನಮೆಂಟ್ ಚೆನ್ನಾಗಿ ಆಡ್ಕೊ ಬಂದಿದೆ RCB. ಆಮೇಲೆ ಇನ್ನೊಂದು ರೆಕಾರ್ಡ್ ಬೇರೆ ಮಾಡಿದೆ, ಔಟ್ ಆಫ್ ವೆನ್ಯೂ ಎಲ್ಲ ಮ್ಯಾಚು ಗೆದ್ದಿದ್ದಾರೆ. ಇಡೀ 18 ವರ್ಷದಲ್ಲಿ ಅಂತ ಮುಂಬೈ ಟೀಮು, CSK team, ದೊಡ್ಡ ಚಾಂಪಿಯನ್ ಟೀಮ್ಗಳು, ಅವ್ರುಗಳು ಮಾಡದಿರೋ ಸಾಧನೆನ ನಮ್ಮ RCB ಈ ಸಲ ಈ ಟೂರ್ನಮೆಂಟಲ್ಲಿ 18 ವರ್ಷದಲ್ಲಿ ಯಾವ ಟೀಮು ಮಾಡದಿರೋ ಇತಿಹಾಸನ ಈ ಸಲ ರಚನೆ ಮಾಡಿದೆ. ಔಟ್ ಆಫ್ ವೆನ್ಯೂ, ಹೋಮ್ ಗ್ರೌಂಡಿಂದ ಹೊರಗಡೆ ಎಲ್ಲ ಮ್ಯಾಚು ಗೆದ್ದಿದ್ದಾರೆ. So all the best RCB, all the best RCB fans. ನಾವು RCB fans ದೊಡ್ಡ ಫ್ಯಾನ್ಸು, ಈ ಥರ ಫ್ಯಾನ್ಸ್ ಯಾರೂ ಇಲ್ಲ. ನಾವು ಗೆಲ್ಲಬೇಕು ಅಂತ ಎಲ್ಲರೂ ಕಾಯ್ತಾ ಇದ್ದೀವಿ. ಈ ಗೆಲುವು RCB ಫ್ಯಾನ್ಸ್ಗೋಸ್ಕರ RCB ಗೆಲ್ಲಲೇಬೇಕು. 18 ವರ್ಷದಿಂದ ಜಾತಕ ಪಕ್ಷಿಗಳ ಥರ ಕಾಯ್ಕೊಂಡಿದ್ದೀವಿ ನಾವು, ಆದರೂ ನಾವು RCB ಬಿಟ್ಕೊಟ್ಟಿಲ್ಲ. ಸೊ RCB ಜೈ RCB, cup ಗೆಲ್ಲಿ, ನಾಳೆನೂ ಗೆಲ್ಲಿ, ಫೈನಲ್ಲು ಗೆಲ್ಲಿ ಅಂತ ಆಲ್ the best ಹೇಳ್ತಾ, ಜೈ RC, love you RCB, thank you.